ಗಿಡ ನೋಡಿ ನೋಡಿ. ಇದು ಯಾವ ಹೂವು ಅಂತ ನೀವೇ ಕಮೆಂಟ್ ಮಾಡಿ. ಇದು ಮುಸುಂಬಿ ಗಿಡ. ಇದು ಮೀಶೋಯಿಂದ ತಂದದ್ದು ನೋಡಿ. ಇದು ಸುಗಂಧರಾಜ. ಇದನ್ನು ಮದುವೆಗೆ ಹೂವಿನ ಮಾಲೆ ಮಾಡಲು ಬಳಸುತ್ತಾರೆ ಹೂವನ್ನು. ಇದೆಲ್ಲ ಅಡಿಕೆ ಮರ ನೋಡಿ ಎಲ್ಲ. ಇದು ಅಡಿಕೆ ಗಿಡ ನೋಡಿ. ಇದು ಪೇರಳೆ ಮರ ನೋಡಿ. ಇದು ಪಪ್ಪಾಯಿ ಮರ ನೋಡಿ. ಇದು ಹೈಬ್ರಿಡ್ ನೋಡಿ. ಪೇರಳೆ ಮರದ ಮೇಲೆ ನೋಡಿ ತೊಂಡೆಕಾಯಿಯ ಬಲಿ ಹೋಗಿದೆ ನೋಡಿ. ಕರಾವಳಿಯಲ್ಲಿ ಮಲ್ಲಿಗೆ ಗಿಡ ಫೇಮಸ್ ನೋಡಿ, ಎಲ್ಲ ಉಂಟು ನೋಡಿ. ಇದು ಕೇಸರಿ ಎಲೆ ನೋಡಿ. ಇದನ್ನು ಪಲ್ಯಕ್ಕೆ ಬಳಸುತ್ತಾರೆ ಹಾಗೂ ಪತ್ರೊಡೆಯನ್ನು ಮಾಡುತ್ತಾರೆ. ನಮ್ಮ ಅಡಿಕೆ ಗಿಡದಲ್ಲಿ ಈ ಗಿಡ, ಇದು ಕಳ್ಳಿ ಗಿಡ, ಇದು ಬಾಂಬೆ ಬಿಡೆ ಎಲೆ ನೋಡಿ. ಇದು ದಾಳಿಂಬೆ ಗಿಡ, ಇದು ಮೀಶೋಯಿಂದ ತಂದದ್ದು ನೋಡಿ. ಇದು ದಾಸವಾಳ ಗಿಡ, ಯೆಲ್ಲೋ ಕಲರದ್ದು ಹೂವು. ಇದು ಗುಲಾಬಿ ಗಿಡ, ಪಿಂಕ್ ಕಲರದ್ದು ಕಲರ್ ನೋಡಿ. ಇದು ಕೈಲೆ ಬರಲಿ ನೋಡಿ. ಇದು ಚಟ್ನಿಗೆ ಒಳ್ಳೇದಾಗ್ತದೆ. ಇದು ಯಾವ ಹೂವು ಅಂತ ನೀವೇ ಕಮೆಂಟ್ ಮಾಡಿ. ಇದು ಕೊಟ್ಲೆ ಹಣ್ಣು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ತೊಜಂಕಿನ ಗಿಡ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರ ಚಟ್ನಿ ತುಂಬ ಒಳ್ಳೆಯದಿರುತ್ತದೆ. ನನಗೂ ಇದರ ಚಟ್ನಿ ಇಷ್ಟ. ಇದು ಪಲಾವಿನ ಸೊಪ್ಪಿನ ಗಿಡ. ಇದು ಕೋಳಿ ಸಾರಿಗೆ ಹಾಗೂ ಬಿರಿಯಾನಿಗೆ ಪರಿಮಳ ಬರಕ್ಕೆ ಹಾಕುತ್ತಾರೆ ನೋಡಿ. ಚಂದ್ರ ಅರ್ಧ ಚಂದ ಆಗಿದೆ ಚಂದ್ರ.